ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಶನಿವಾರ, ನವರಾತ್ರಿಯ ಆರನೇ ದಿನದ ಪೂಜೆ. ಇವತ್ತು ಆ್ಯಕ್ಚುಲಿ ಇವತ್ತು ತುಂಬ ಅಂದರೆ ತುಂಬ ಕೆಲಸ ಇತ್ತು. ಯಾಕಂದರೆ ಇವತ್ತು ಶನಿವಾರ ವಾರ ಇತ್ತು ನಮ್ಮದು, ಮತ್ತು ನವರಾತ್ರಿ ಪೂಜೆ, ಮತ್ತು ಇನ್ನೊಂದು ಹೊರಗಡೆ ಹೋಗೋ ಕೆಲಸ ಬೇರೆ ಇತ್ತು. ಇವತ್ತು ಪೂರ್ತಿ ಕೆಲಸ ಕೆಲಸ ಆ ಥರನೇ ಮುಗೀತು ಸ್ಯಾಟರ್ಡೆ ಅಂತ ಹೇಳ್ಬೋದು. ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಮನೆಯಲ್ಲಿ ದಿನ ಏನೇನು ಕೆಲಸ ಇರುತ್ತೆ ಎಲ್ಲ. ಆ್ಯಂಡ್ ಇವತ್ತು ನಿಮಗೆ ಗೊತ್ತು, ನವರಾತ್ರಿಲಿ ನಾನು ಉಪವಾಸ ಇರೋದ್ರಿಂದ ತುಂಬ ಹಸ್ವಾಗ್ತಿತ್ತು. ಅದಕ್ಕೆ ಒಂದು ಬಾಳೆಹಣ್ಣನ್ನು ತಿನ್ಕೊಂಡು ಸ್ನಾನಕ್ಕೆ ಹೋದೆ.
ಸ್ನಾನ ಎಲ್ಲ ಆಯಿತು. ಆ್ಯಕ್ಚುಲಿ ಏನಂದರೆ, ಮುಂಬೈಯಲ್ಲಿ ನವರಾತ್ರಿ ಒಂಬತ್ತು ದಿನ ಉಪವಾಸ ಇರ್ತಾರಲ್ಲ, ಅವರೆಲ್ಲರೂ ಮನೇಲಿ ಚಿಕ್ಕ ಮಕ್ಕಳನ್ನ ಕರೆಸಿ, ಸಾರಿ ಹಾಂ ಚಿಕ್ಕ ಮಕ್ಕಳನ್ನೆಲ್ಲ ಕರೆಸಿ ಒಂದು ಪೂಜೆ ಅಂತ ಮಾಡ್ತಾರೆ. ಅವ್ರಿಗೆಲ್ಲ ಪಾದ ಪೂಜೆ ಮಾಡಿ ಆ ಥರ ಮಾಡ್ತಾರೆ. ಒಂಬತ್ತು ಹೆಣ್ಮಕ್ಳು, ಎಂಟು ಹೆಣ್ಮಕ್ಳು ಒಂದು ಗಂಡು ಮಗುನ ಕರೆಸಿ ಏನೋ ಮಾಡ್ತಾರೆ ಅನ್ಸುತ್ತೆ. ಸೊ ಈ ಥರ ಪೂಜೆನ ಮಾಡೋ ಅಂತ ಒಂದು ರೂಢಿ ಇದೆ. ಸೊ ನಮ್ಮನೇಲಿ ರೂಢಿ ಇದೆ. ನಾವು ಅತ್ತೆ ಬೇರೆ ದಿನ ಯಾವತ್ತೂ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಬ್ರು ಅತ್ತೆ ಇದ್ದಾರೆ ನನಗೆ, ಅವರು ಹರ್ಷಿತ್ ಅಕ್ಕ ಗಣೇಶ್ ಅಂಕಲ್ ಅಂತ. ಅವ್ರು ಆ್ಯಕ್ಚುಲಿ ಅತ್ತೆ ಮಾವ ಆಗಬೇಕು, ನಾನು ಅಂಕಲ್ ಮತ್ತು ಅಕ್ಕ ಅಂತ ಕರಿತೀನಿ. ಸೊ ಅವ್ರ ಮನೇಲಿ ಇವತ್ತು ಪೂಜೆನ ಇಟ್ಕೊಂಡಿದ್ದಾರೆ. ಸೊ ಅಷ್ಟು ಕುಂಕುಮಕ್ಕೆ ಹೇಳಿದ್ದಾರೆ. ಆ್ಯಂಡ್ ಮಕ್ಕಳಿಗೆಲ್ಲ ಪೂಜೆ ಮಾಡಿ ಅವ್ರ ಪಾದ ಪೂಜೆ ಎಲ್ಲ ಮಾಡಾದ್ಮೇಲೆ ನಮಗೆ ಲಾಸ್ಟಿಗೆ ಅಷ್ಟು ಕುಂಕುಮ ಕೊಡ್ ಅಷ್ಟು ಕುಂಕುಮ ಕೊಡ್ತಾರೆ ಮುತ್ತೈದೆ ಅವ್ರಿಗೆ. ಸೊ ಹಾಗಾಗಿ ನಾವು ಒಂಬತ್ತು ಅಂದರೆ ಸಂಜೆ ಹೋಗ್ಬೇಕಂತ ಅನ್ಕೊಂಡೆ. ಅತ್ತೆ ಕಾಲ್ ಮಾಡಿದ್ದೆ, ಅತ್ತೆ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ, ಒಂಬತ್ತು ಗಂಟೆ ಆ ಥರ ಹೋಗೋಣ ಅಂತ ಹೇಳಿದ್ರು. Because ಅತ್ತೆ ಇನ್ನ ಮಾವಂಗೆ ಅಡುಗೆ ಎಲ್ಲ ಮಾಡಿ, ಆ ಮಾವ ಡ್ಯೂಟಿಗೆ ಹೋಗಿ ಅದಾದಮೇಲೆ ಬರಬೇಕು ಅತ್ತೆ. ಸೊ ಹಾಗಾಗಿ ಆಮೇಲೆ ಒಂಬತ್ತು ಗಂಟೆಗೆ ಹೋಗೋಣ ಅಂತ ಹೇಳಿದ್ರು. ಡ್ರೆಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅತ್ತೆ ಕಾಲ್ ಮಾಡಿ ಸ್ಯಾರಿನೇ ಹಾಕೊಳ್ಳಿ ಇವತ್ತು, ಅಷ್ಟು ಕುಂಕುಮ ಅಲ್ವಾ ಅಂದ್ರು. ಹೌದು ಅಲ್ವಾ, ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಸ್ಯಾರಿನೇ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಲೇಟಾಗಿ ಹೋಗೋದಲ್ವಾ. ಆ್ಯಂಡ್ ಬೆಳಗ್ಗೆ ಪೂಜೆ ಆ ಥರ ಎಲ್ಲ ಮುಗಿದಿದೆ. ಮತ್ತು ಈವ್ನಿಂಗ್ ಪೂಜೆ ಆ್ಯಕ್ಚುಲಿ ಬಂದು ಆರು ಗಂಟೆಗೆ ಮಾಡಬೇಕು. ಸೊ
ಇನ್ನು ನಾನು ರೆಡಿ ಆಗೋದಕ್ಕೆ ಇನ್ನೂ ಟೈಮ್ ಇತ್ತು. ಸೊ ಅಷ್ಟರಲ್ಲಿ ಮೊನ್ನೆ ಅಂದರೆ ಉಪವಾಸದಲ್ಲಿ ತಿನ್ನೋವಂಥ ಒಂದಷ್ಟು ಐಟಮ್ನ ಮಾಡಿಡೋಣ ಅಂತ ಹೇಳಿಬಿಟ್ಟು, ರಾಕೇಶ್ ಅವರು ಕೂಡ ಉಪವಾಸ ಇದ್ದಾರಲ್ವ, ಹಾಗಾಗಿ ಇಲ್ಲಿ ನಾವು ಆಲೂಗಡ್ಡೆ ಮತ್ತು ಸಾಬುದಾನ ಮಾತ್ರ ತಿನ್ಬೋದು. ಸೊ ಹಾಗಾಗಿ ಅದೆರಡರಲ್ಲಿ ಏನಾದ್ರು ಒಂದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಡುಗೆ ಎಲ್ಲ ಮಾಡಿಡಬೇಕಿತ್ತು. ಅಷ್ಟರಲ್ಲಿ ಇಲ್ಲಿ ಕಾಯಿಗಳು, ನನ್ನ ಮುಂಬೈಲೆಲ್ಲ ಮೇ ಬಿ ಪ್ಯಾರಿಸಲ್ಲಿದ್ದರು ಈ ಥರ ಕಾಯಿನ ಚಾಕುಲೆಲ್ಲ ಎರೆದು ಯೂಸ್ ಮಾಡೋದನ್ನು ಬಿಡಲ್ಲ ಅನಿಸುತ್ತೆ ನಾನು. ಸೊ ಆ ಥರ ಎಲ್ಲ ನಾವು ಹಳ್ಳೀಲಿ ಹಿಂಗೆ ಬೆಳೆದಿರ್ತೀವಿ, ಮೇ ಬಿ ಅದು ಯಾವುದೇ ಯಾವ ದೇಶಕ್ಕೆ ಹೋದರೂ ಹೋಗಲ್ಲ ಅಂತ ಅನಿಸುತ್ತೆ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ಇಲ್ಲಿ ಅಡುಗೆ ಮಾಡುವಾಗ ರಾಕೇಶ್ ಅವ್ರು ಬಂದು ಏನೋ ಅಂದರೆ ನಾನು ಹಾಕ್ತೀನಿ ಆ ಥರ ಏನೋ, ನಾನು ಆ ದೋಸೆ ಹಾಕ್ತೀನಿ ಅಂತ ಏನೋ ಮಾಡ್ತಾಯಿದ್ರು. ನಾನು ಸಾಬುದಾನ ಯೂಸ್ ಮಾಡಿ ಪ್ಲೈನಾಗಿ ದೋಸೆ ಥರ ಹಿಟ್ಟು ಪ್ರಿಪೇರ್ ಮಾಡಿದ್ದೆ. ರಾಕೇಶ್ ಅವ್ರು ಬಂದು ಇಲ್ಲಿ ತರಲೆ ಮಾಡ್ತಾಯಿದ್ರು. ಅಡುಗೆ ಮಾಡೋಕೆ ಹೋದಾಗೆಲ್ಲ ಅವ್ರು ಬಂದು ತರಲೆ ಮಾಡೋದು ತುಂಬ ಕಾಮನ್. ಸೊ ಎಲ್ಲ ಕೆಲಸ ಮುಗಿಸಿ ಸರಿ ಆಯಿತು, ಪೂಜೆ ಮಾಡೋದಕ್ಕೆ ಟೈಮ್ ಆಯಿತು, ರೆಡಿ ಆಗೋಣ ಅಂತ ಹೇಳಿ ರೂಮಿಗೆ ಬಂದೆ. ಇವತ್ತು ಸ್ಯಾರಿನ ಹಾಕೋತಾ ಇದ್ದೀನಿ. ನನ್ನ ಹತ್ರ ಆ್ಯಕ್ಚುಲಿ ಗ್ರೇ ಕಲರ್ ಹಾಕೋಬೇಕಿತ್ತು, ಗ್ರೇ ಕಲರ್ ಸ್ಯಾರಿ ಇರಲಿಲ್ಲ. ಸೊ ಇದೇ ಸ್ಯಾರಿನ ಹಾಕ್ಕೊಂಡು ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆದೆ.
ಮತ್ತು ಪೂಜೆ ಎಲ್ಲ ಮನೇಲಿ ಮುಗಿಸಿ ಹೊರಡಬೇಕಾಗಿತ್ತು. ರಾಕೇಶ್ ಅವರೇನೋ ಅರ್ಶಿನ ಕುಂಕುಮಕ್ಕೆ ಬರ್ತಿರಲಿಲ್ಲ, ಅತ್ತೆ ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ನವರಾತ್ರಿ ಒಂಬತ್ತು ದಿನ ಆರು ಗಂಟೆ ಮೇಲೆ ಕಂಪಲ್ಸರಿ ಪೂಜೆ, ಎವ್ರಿ ಡೇ ಒಂಬತ್ತು ದಿನ ಪೂಜೆ ಮಾಡಲೇಬೇಕು. ನೈವೇದ್ಯ ಎಲ್ಲ ಇಟ್ಟು ಆವಾಗ ಒಂಬತ್ತು ಗಂಟೆಗೆ ಪೂಜೆ, ಅಂದರೆ ಆರು ಗಂಟೆ ಮೇಲೆ ಸಂಜೆ ಪೂಜೆ ಮಾಡೋದು. ಸೊ ಎಲ್ಲ ಮುಗಿಸಿ ಮತ್ತು ನಾನು ರಾಕೇಶ್ ಅವರು ಕೆಳಗಡೆ ಬಂದ್ವಿ. ತುಂಬ ಅಂದರೆ ತುಂಬ ಮಳೆ, ಅಟ್ಲೀಸ್ಟ್ ಸ್ವಲ್ಪ ಸೋನೆ ಬಂತು ಅಂತ ಹೊರಟ್ವಿ. ಅತ್ತೆ ಮನೆ ರೀಚ್ ಆದ ತಕ್ಷಣ ಮಳೆ ಜಾಸ್ತಿನೇ ಆಗೋಯ್ತು. ನಾನು ಕೆಳಗಡೆನೇ ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಅತ್ತೆ ಮತ್ತು ನನ್ನ ನಾದಿನಿ ಬಂದರು. ಈ ಮೂರು ಜನ ಕೂಡ ಆಟೋದಲ್ಲಿ ಹೊರಟ್ವಿ. ತುಂಬ ಮಳೆ ಬರ್ತಾಯಿತ್ತು, ಅಂದರೆ ಗಾಡೀಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಮಾವ ಅವಾಗಿನ್ನೂ ಜಸ್ಟ್ ಡ್ಯೂಟಿಗೆ ಹೊರಟೋಗಿದ್ರು. ಸೊ ಹಾಗಾಗಿ ಆಟೋದಲ್ಲೇ ಹೊರಟ್ವಿ. ಅಲ್ಲಿಗೆ ಹೋಗಾದ್ಮೇಲೆ ಅತ್ತೆಗೆ ಅರ್ಶಿನ ಕುಂಕುಮ ಮತ್ತು ನನಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಆ್ಯಕ್ಚುಲಿ ನನಗೆ ಅತ್ತೆಯವ್ರಿಗೆಲ್ಲ ಕೊಡೋದು ಮುತ್ತೈದೆ ಪೂಜೆ, ಆ್ಯಂಡ್ ನನ್ನ ನಾದಿನಿಗೂ ಕೂಡ ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರೆ, ಅದು ಕನ್ಯಾ ಪೂಜೆ. ನಾವು ನಾವು ಹೋಗೋಕ್ಕೂ ಮುಂಚೆನೇ ಒಂಬತ್ತು ಜನ ಮಕ್ಕಳನ್ನ ಕರೆಸಿ ದುರ್ಗಾ ಪೂಜೆ ಆ ಥರ ಏನೋ ಮಕ್ಕಳನ್ನ ಕೂರಿಸಿ ಪೂಜೆ ಮಾಡಿ ಅವ್ರಿಗೆ ಗಿಫ್ಟ್ ಎಲ್ಲ ಕೊಟ್ಟಿರ್ತಾರೆ. ಆ ಥರ ಏನೋ ಸಂಪ್ರದಾಯ, ಅಂದರೆ ಒಂದು ಪದ್ಧತಿ ಇದೆ ಈ ಕಡೆ ಎಲ್ಲ. ಸೊ ನನ್ನ ನಾದಿನಿಗೆ ಮಾಡೋದು, ಮದುವೆ ಆಗದೆ ಇರೋ ಹೆಣ್ಮಕ್ಳಿಗೆ ಮಾಡೋದು ಕನ್ಯಾ ಪೂಜೆ ಅಂತ ಅಂತೆ. ಸೊ ಎಲ್ಲನೂ ನೋಡಿಕೊಂಡು ಮುಗಿಸ್ಕೊಂಡ್ವಿ. ಮತ್ತು ನಮಗೂ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ಎಲ್ಲ ತೊಗೊಂಡು ಅಲ್ಲೇ ತುಂಬ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಆಲ್ಮೋಸ್ಟ್ ನಾವು ಒಂಬತ್ತು ಗಂಟೆಗೆ ಹೋದವರು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾದ್ರೂ ಅಲ್ಲೇ ಇದ್ವಿ. ತುಂಬ ಹೊತ್ತು ಅಲ್ಲೇ ಕೂತಿದ್ವಿ. ಹಾಗೆ ನಾನೊಂದು ವೀಡಿಯೋ ಮಾಡ್ಕೋತಾ ಇದ್ದೆ. ನನ್ನ ನಾದಿನಿ ಬಂದುಬಿಟ್ಟು ಅಲ್ಲಿಗೊಂದು ಪೋಸ್ ಕೊಡ್ತಾಯಿದ್ರು ವೀಡಿಯೋನಿಗೆ. ಆಮೇಲೆ ಅಯ್ಯೋ ಅದಕ್ಕೆ ವೀಡಿಯೋನ ಅಂತ ವಾಪಸ್ ಹೋಗ್ತಾಯಿದ್ರು. ಉಪವಾಸ ಇರೋದ್ರಿಂದ ಹಾಲನ್ನ ಕೊಟ್ಟರು. ಹಾಲನ್ನ ಕುಡ್ಕೊಂಡು ರಿಟರ್ನ್ ಅತ್ತೆ ಮನೆಗೆ ಹೋದೆ. Because ಅತ್ತೆ ಬನ್ನಿಲ್ಲ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಹೋಗಿ ಅಂತ. ನನ್ನ ನನ್ನ ಮೈದ್ನ ಇವಾಗ ನವರಾತ್ರಿಲಿ ಫುಲ್ ಡ್ಯಾನ್ಸ್ ಎಲ್ಲ ಇರುತ್ತಲ್ಲ, ಆ ಥರ ಏನೋ ಇವೆಂಟಿಗೆ ಹೋಗಿದ್ರು. ಅವ್ರ ಮನೆಗೆ ಬಂದಾಗ ಒಂದು ಗಂಟೆ ಆಗಿತ್ತು. ಸರಿ ಆಯಿತು, ಒಂದು ಗಂಟೆ ಮಳೆ ಇರೋದ್ರಿಂದ ರಾಕೇಶ್ ಅವ್ರು ಕೂಡ ಬೈಕಲ್ಲಿ ಬರೋಕ್ಕಾಗಲ್ಲ ನನ್ನ ಪಿಕ್ ಮಾಡೋಕ್ಕೆ, ಒಬ್ಬಳೇ ಹೋಗಿ ಕಳ್ಸೋಕ್ಕೆ ಮನೆಯವ್ರು ಬೇಡ ಒಬ್ಬಳೇ ಹೋಗೋದಂತ ಹೇಳಿದರು. ಸೊ ನನ್ನ ಮೈದ್ನ ಲಾಸ್ಟಿಗೆ ಬಂದರು. ಅವ್ರನ್ನ ಕರ್ಕೊಂಡು ನಾನು ಮನೆಗೆ ರಿಟರ್ನ್ ಆದೆ. ನಾವಿಬ್ಬರು ಮನೆಗೆ ಹೋಗೋ ಅಷ್ಟ್ರಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಸೇರಿಕೊಂಡು ಉಪವಾಸದಲ್ಲಿ ಇದನ್ನು ತಿನ್ಬೋದು ಅಂತ ಯೂಟ್ಯೂಬ್ ನೋಡ್ಕೊಂಡು ಏನೋ ಒಂದು ಮಾಡಿದರು, ಡೆಸರ್ಟ ಏನೋ ಮಾಡಿದರು, ಚೆನ್ನಾಗಿತ್ತು. ಸರಿ ಆಯಿತು, ಅದನ್ನು ಕೂಡ ತಿನ್ಕೊಂಡ್ವಿ. ಅವ್ರ ಜೊತೆ ಮಾತಾಡಿಕೊಂಡು ನಾವು ಮಲ್ಕೊಂಡಿದ್ದ ಆಲ್ಮೋಸ್ಟ್ ಎರಡೂವರೆ ಆ ಥರ ಆಗಿತ್ತು ಅಂತ ಅನಿಸುತ್ತೆ. ಇಬ್ಬರು ಪೋಸ್ ಕೊಡಿ, ನಾನು ಮ ವ್ಲಾಗ್ನ ಎಂಡ್ ಮಾಡ್ತೀನಿ ಅಂತ ಹೇಳಿದ್ರೆ ಇಬ್ಬರು ತರಲೆ ಮಾಡ್ತಾಯಿದ್ರು, ರೇಗಿಸ್ತಾಯಿದ್ರು ನಾನು ವೀಡಿಯೋ ಮಾಡೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you so much. Bye.